ಆ ದಿವ್ಯ ಸನ್ನಿಧಾನದಲ್ಲಿ ಇಬ್ಬರು ಶಕ್ತಿಶಾಲಿ ದೇವತೆಗಳು ಒಂದೇ ಸ್ಥಳದಲ್ಲಿ ನೆಲೆಸಿದ್ದಾರೆ. ಇದು ಪುರಾತನವಾದ 1000 ವರ್ಷದ ಹಿಂದಿನ ಸ್ಥಾಪನವಾದ ಕ್ಷೇತ್ರ. ಇಲ್ಲಿ ಚಂದ್ರಹಾಸ ಮಹಾರಾಜರು ಅಂತ ಆಳ್ತಿದ್ರು. ಅವರ ಸ್ವಪ್ನದಲ್ಲಿ ಕಂಡಂಥ ದೇವಿ ಮಹಾಕಾಳಿ. ಅವರಿಗೆ ಮಹಾಕಾಳಿಯನ್ನು ಉಗ್ರ ರೂಪ ಇದ್ದಿದ್ದು ಒಬ್ಬ ಋಷಿಗಳು ಬಂದು ಇಲ್ಲಿ ತಪಸ್ಸಾಚರಿಸಿ ಶಾಂತ ರೂಪ ಮಾಡಿ ಪ್ರತಿಷ್ಠಾಪನೆ ಮಾಡಿದ್ದು. ಮಹಾಮಾಯ ಅಂದರೆ ನಿಮ್ಮ ಎಡಗಡೆ ಇರೋದು ಮಹಾಮಾಯ. ಮಹಾಮಾಯ ಅಂದರೆ ಲಕ್ಷ್ಮೀ ಸ್ವರೂಪಣ. ಈ ಕಡೆ ಬನ್ನಿ ಮಹಾಕಾಳಿ, ಹೆಚ್ಚಾಗಿ ಬನ್ನಿ ಗಿಡಕ್ಕೆ ಪೂಜೆ ಮಾಡೋದು ವಾಡಿಕೆ. ಇಲ್ಲಿ ಬನ್ನಿ ಮಹಾಕಾಳಿ ಬನ್ನಿ ರೂಪ ವಿಗ್ರಹ ರೂಪದಲ್ಲೇ ಇದ್ದಾರೆ. ನಡುವಿರೋದು ಕ್ಷೇತ್ರ ರಕ್ಷಕ ಅಂತ ಭೈರವನ ಸ್ವರೂಪ, ಶಿವನ ಅವತಾರ ಮತ್ತು ಗಣಪತಿ ಅನ್ನಪೂರ್ಣ. ಒಟ್ಟು 5 ಜನ ಒಟ್ಟಿಗೆ ಸನ್ನಿಧಾನದಲ್ಲಿದ್ದಾರೆ. ಇದು ಉತ್ಸವ ಮೂರ್ತಿಗಳಂತ ಕರೀತಾರೆ. ಇವನ್ನ ಉತ್ಸವ ಮಾಡಲಿಕ್ಕೆ ನಾವು ಹೋಗ್ತೀವಿ ಸಾಯಂಕಾಲ. ಈ ಅಲ್ಲಿ ಸ್ಥಿರ ಮೂರ್ತಿಗಳು, ಇದು ಚರಮೂರ್ತಿಗಳು ಅಂತ. ಈ ಉತ್ಸವದೊಳಗೆಲ್ಲ ಇವನ್ನೇ ನಡೀತವೆ. ಈ ಪಾಲ್ಕೆ ಹೊಂಟಿದೆಯಲ್ಲ, ಅಲ್ಲಿ ಉತ್ಸವ ಮೂರ್ತಿ, ದೇವತಾ ಮೂರ್ತಿಗಳು ಅವು ಹೋಗ್ತವೆ. ಪ್ರತಿನಿತ್ಯ ನವರಾತ್ರಿಯೊಳಗೆ. ಆಮೇಲೆ ಇಡೀ ಜಗತ್ತಿನಲ್ಲಿ ದಸರಾ ಉತ್ಸವದೊಳಗೆ ಎಲ್ಲ ಕಡೆ ವೈಭವ ಇರ್ತದೆ ದೇವಿಗೆ. ಈ ತಾಯಿದು ಮಾತ್ರ ಜಾತ್ರೆ ನಡೆಯೋದು, ಇಡೀ ಯಾವ ಜಾತ್ರೆ ನಡೆಯಲ್ಲ. ಕಡೆ ಖಂಡೆ ಪೂಜೆ ದಿವಸ ಜಾತ್ರೆ ನಡೆಯೋದು.
ದಸರಾ ಒಳಗೆ?
ಮೊದಲೇ ಜಾತ್ರೆ ಈಕಿದೆ. ಮಹಾಮಾಯ ಅಂದರೆ ಶಕ್ತಿಪೀಠದೊಳಗೆ ಅತ್ಯಂತ ಶ್ರೇಷ್ಠವಾದದ್ದು ಮತ್ತು ದೇವಿ ಪುರಾಣದೊಳಗೆ ಈಕಿದ ಉಲ್ಲೇಖ ಎಲ್ಲ ಕಡೆ ಇದೆ. ಆಮೇಲೆ ಪ್ರತಿ ವರ್ಷ ಇಲ್ಲಿ ಆಮೇಲೆ ನೀವು ಬರೋದು ಪೂರ್ವ ದಿಕ್ಕಿಗೆ ಬಂದರೂ ಸಹಿತ ಆಕೆ ದಕ್ಷಿಣಾಭಿಮುಖವಾಗಿ ನೆಲೆಸಾಳೆ. ಅಂದರೆ ಯಮನ ದಿಕ್ಕು, ಯಮನ ಪಾಶಕ್ಕೆ ಸಿಕ್ಕವರು ಸಹಿತ ಈಕಿನ ಒಲಿಸ್ಕೊಂಡಲ್ಲಿ ಅದರಿಂದ ಪಾರಾಗಿ ಬರ್ತಾರೆ ಅಂತ. ಭಾಳ ಜಾಗೃತ ಶಕ್ತಿ ಪೀಠ ಮತ್ತು ಪವರ್ಫುಲ್. ಈ ಅಸಾಧ್ಯವಾದ ಕೆಲಸ ಇಲ್ಲೆಲ್ಲ ಸಾಧ್ಯ ಅಂತ. ಅಂದ್ರೆ ನಾವು ನಡ್ಕೊಂಡಾಗಿ ಇರ್ತೀವಿ.